அது கூட ಈಗ சுதீப் சார் अभिनय சத்ரபதி ਨਾਲ கோவக்கு ரொம்ப கஷ்டப்படுறார் நீ பிஸியா என்ன अभिनय சத்ரபதி தான் இல்ல கரையா கிளை சொக்கத்து பையன் மாட்டீங்க எக்ஸ்ட்ரீமி சரி எக்ஸ்ட்ரீமி சரி அதனால பெரிய ஆளு சமமா wurde இல்ல ரெண்டு கே தியேட்டர்ல ஒரு பிரயா கర్శன் என்ன கேட்டாரு ನೋಡಿದರೆ புத்த சைடு சைடு சத்தீப் சார் இத ನೋಡ ತುಂಬ ಬರ್ತಾ ಇರೋ ನನ್ನ ತಾಯಿ ಶಸ ಆದ್ರೂ ಒಳ್ಳೆ ಮಂಗ್ ಅಂದ್ಬಿಟ್ಟಿದ್ದೀನಿ ನನ್ನ ಶನಿ ಅದು ತಾಯಿ ನೋಡಿದ ತಾಯಿ ನೋಡಿರೋ ಜನ ಬಸ್ ಮಾಡಿದ ಶಂಸಿ ಹಾಕ್ತಾರೆ ಫಸ್ಟ್ ಕಾಲದಲ್ಲಿ ಕೇಳಿದೆ ಅಂದ್ರೆ ನನ್ನ ರೀತಿ ಹೋಗ್ತೀನಿ ಸರ್ ಜನ ನೋಡಿದ ಆದರೂ ಸಿಕ್ಕ ಅದು ನೋಡಿದ ಹೆಸರು ಇದೆ ಸರ್ ನನಗೆ ಓಕೆ ಸರ್ ಬಟ್ ಏನಂದರೆ ಅವರು ಕನ್ನಡದವ್ರ ಸರ್ ಅವ್ರಿಗೆ ಗೊತ್ತಿಲ್ಲ ಮಿಸ್ಟೇಕ್ ಆಗಿರೋದು ಯಾರನ್ನ ಟೈಪ್ ಮಾಡಿ ಕಳಿಸಿದ್ರು ಅವ್ರು ಏನು ನಮ್ಮ ಕನ್ನಡ ಅದು ತಪ್ಪು ನಮ್ಮ ಯಾರು ಕನ್ನಡಿಗರಾಗಿದ್ದಾರೆ ಸರ್ ಅವರ ಯಾರು ಕನ್ನಡದ

ನನಗೆ ಬಂದಿದ್ದು ಈ ಮನೇಲಿ ಆಸೆ ಕೊಟ್ಟರೆ ಇವ್ರು ಖುಷಿ ಪಡಲ ಜನ ಇಷ್ಟಪಡಲ್ಲ ಸಿನಿಮಾ ಇಷ್ಟಪಡಲ್ಲ ಇವಷ್ಟೆ ಇದು ಮಾತಾಡೋದು ಇಷ್ಟೆಲ್ಲ ಕಲಿಸಿದೆ ಸಿಂಹ ಅದು ಸರಿ ಮಾತಾಡ್ತಾ ನನಗೆ ನಾನು ಹೇಳಿದೆ ನನಗೆ ಸರ್ ಎಂತ ಹೇಳಿ ಏನಿಲ್ಲ ಏನು ಕದ್ರೂ ನೀವು ಬಗ್ಗೆ ಓದಿಕೆ ಚಾಟ್ರ ಬಗ್ಗೆ ಬರ್ತಿದ್ರು ಏನಿಲ್ಲ ಭಾವ ಏನಿಲ್ಲ ಓಕೆ ಬಟ್ ನೀವು ಹೇಳಿದ್ರು ನನಗೆ ಖುಷಿ ಯಾಕಂದ್ರೆ ಅದು ಬಹುಶಃ ತಾವು ನನ್ನ ಮನೆಯ so you that don't have